ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಶಾಂತಚಿತ್ತರಾಗಿರಿ, ಪೀಸ್ಫುಲ್ಲಾಗಿರಿ ಅನ್ನೋದು ಚಾಪ್ಟರ್. ಹೇಗೆ ಪೀಸ್ಫುಲ್ಲಾಗಿರೋಕ್ಕಾಗತ್ತೆ ಅವ್ರು ಚೆನ್ನಾಗಿ ಹೇಳಿದ್ದಾರೆ ಕೂಡ. ನಮ್ಮ ನಮ್ಮ ದಿನನಿತ್ಯ ನಮ್ಮ ಲೈಫಲ್ಲಿ ನಡೆಯುವಂಥದ್ದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಬಟ್ ಯಾಕಿರಬೇಕು ಅನ್ನೋದನ್ನು ಹೇಳಿದ್ದಾರೆ. ಸೊ ಏನಂದರೆ, ನಾವು ಕೋಪ ಮಾಡ್ಕೊಳ್ಳೋದು ಆ್ಯಕ್ಚುಲಿ ತುಂಬ ಈಸಿ. ನಾವು ಕೋಪ ಮಾಡ್ಕೊಳ್ಳೋದು ತುಂಬ ಈಸಿ, ಕೋಪ ಮಾಡ್ಕೊಳ್ಳದೆ ಇರೋದು ಕಷ್ಟ. ಕರೆಕ್ಟ್? ಕೋಪ ಮಾಡ್ಕೊಳ್ಳೋದು ಈಸಿ, ಕೋಪ ಮಾಡ್ಕೊಳ್ಳದೆ ಇರೋದು ಕಷ್ಟ. ಆದರೆ ಇಲ್ಲಿ ನಾವು ನೋಡ್ಕೊಬೇಕಾಗಿರೋದು ಸರಿಯಾದ ವ್ಯಕ್ತಿಯೊಂದಿಗೆ, ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ಸಮಯದಲ್ಲಿ, ಸೂಕ್ತ ಉದ್ದೇಶಕ್ಕಾಗಿ, ಸೂಕ್ತ ರೀತಿಯಲ್ಲಿ ಕೋಪ ಮಾಡ್ಕೊಳ್ಳೋದಿದೆಯಲ್ಲ, ಅದು ಇನ್ನೂ ಕಷ್ಟ. ಅದು ಈಸಿ ಅಲ್ವೇ ಅಲ್ಲ ಅಂತ. ಅಂದರೆ ಯಾವ ವ್ಯಕ್ತಿ ಜೊತೆಗೆ, ಯಾವ ಟೈಮಲ್ಲಿ, ಯಾವಾಗ, ಯಾವ ಉದ್ದೇಶಕ್ಕೋಸ್ಕರ, ಯಾವ ಥರ ಕೋಪ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿ ಕೋಪ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬ ಕಷ್ಟ, ಸುಲಭ ಅಲ್ಲ ಅದು ಅಂತ ಹೇಳ್ತಾ ಇದ್ದಾರೆ. ಯಾರು ಹೇಳಿರೋದು ಇದನ್ನು ಅಂದರೆ ಅರಿಸ್ಟಾಟಲ್ ಅವರು ಇದನ್ನು ಹೇಳಿರೋದು. ಯಾಕೆ ಅಂದರೆ ನಮ್ಮ ಜೀವನದಲ್ಲಿ ಎಲ್ಲ ಒತ್ತಡಗಳು, ಒತ್ತಾಯಗಳಿಂದ ನಾವು ಕಿರಿಕಿರಿ ಆಗ್ತಾನೇ ಇರುತ್ತೆ. ನಮ್ಮ ಪೀಸ್ ಆ ಕಡೆ ಈ ಕಡೆ ಹೋಗ್ತಾನೇ ಇರುತ್ತೆ. ನಾವು ನಮ್ಮ ಪೀಸ್ನ ಕಳ್ಕೊಂಬಿಟ್ಟಿರ್ತೀವಿ, ನಾವು ಶಾಂತಿ ಅನ್ನೋದನ್ನು ಕಳ್ಕೊಂಬಿಟ್ಟಿರ್ತೀವಿ. ಆಯಾಸ ಆಗುತ್ತೆ, ದಿನ ದಿನ ಫುಲ್ ನಾವು ಕೆಲಸ ಮಾಡಿ ನಮಗೆ ಸುಸ್ತಾಗತ್ತೆ. ಮನೆಗೆ ಬರ್ತೀವಿ, ಮನೆಗೆ ಬಂದಾಗ ಮಕ್ಕಳು ಕೂಗಾಟ ನಮಗೆ ಕಿರಿಕಿರಿ ಅನಿಸುತ್ತೆ, ಕೋಪ ಬರುತ್ತೆ. ಟಿ ವಿ ವಾಲ್ಯೂಮ್ ಜಾಸ್ತಿ ಮಾಡಿದ್ರೆ ಕೋಪ ಬರುತ್ತೆ. ಆ್ಯಂಡ್ ನಮ್ಮ ಟೈಮಿಗೆ ಕರೆಕ್ಟಾಗಿ ಯಾರಾದರೂ ಬಂದು ಅಲ್ಲಿ ನಮ್ಮನ್ನು ಮೀಟ್ ಮಾಡಿಲ್ಲ, ನಾವು ವೆಯ್ಟ್ ಮಾಡಿದ್ರೆ ನಮಗೆ ಕೋಪ ಬರುತ್ತೆ. ನಮ್ಗೆ ಯಾಕಪ್ಪ ಟೈಮ್ ಯಾಕೋ ಹೋಗ್ತಾನೇ ಇಲ್ಲ ಅಂತ ನಮಗೆ ಕೋಪ ಬರುತ್ತೆ. ನಾವೆಲ್ಲಾದರೂ ಹೋಗಿ ಅಂಗಡಿಯಲ್ಲಿ ಪರ್ಚೇಸ್ ಮಾಡಬೇಕಾದ್ರೆ ಅವ್ರು ಸರಿಯಾಗಿ ನಮ್ಮನ್ನು ನೋಡಿ ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ ಅಥವಾ ಬೇಗ ಬಿಲ್ ಕೊಡಲಿಲ್ಲ ಅಂದರೆ ನಮಗೆ ಕೋಪ ಬರುತ್ತೆ. ಆ್ಯಂಡ್ ನಮಗೆ ಕಾಲ್ ಸೆಂಟ್ರ್ಗಳಿಂದ ಕಾಲ್ ಬರುತ್ತೆ ಗೊತ್ತಾ, ನಮಗೆ ಅದು ಬಂದರೆ ಹೇಗೆ ನಾವು ಟಕ್ ಅಂತ ಇಲ್ಲ ನೋ ಅಂತ ಇಟ್ಬಿಡ್ತೀವಿ, ಕೆಲವ್ರು ಬೈದು ಇಟ್ಬಿಡ್ತಾರೆ. ಸೊ ಕಾಲ್ ಸೆಂಟ್ರ್ಗಳಿಂದ, ಟೆಲಿಮಾರ್ಕೆಟಿಂಗ್ ಕಡೆಯಿಂದ ಕಾಲ್ ಬಂದಾಗ ನಮಗೆ ಕೋಪ ಬರುತ್ತೆ. ಊಟದ ಟೈಮಿಗೆ ಕರೆಕ್ಟಾಗಿ ಊಟ ನಮಗೆ ಸಿಗಲಿಲ್ಲ ಅಂದರೆ ನಮಗೆ ಕೋಪ ಬರುತ್ತೆ. ಹಾಗಿದ್ರೆ ಕೋಪ ಬರದೇ ಇರುವಂಥ ಜಾಗದಲ್ಲಿ ಮಾತ್ರ ನಾನು ಶಾಂತಿಯಾಗಿದ್ದೀನಿ, ಮಿಕ್ಕಿದ ಎಲ್ಲ ಕಡೆ ನಾನು ಕೋಪದಲ್ಲೇ ಇದ್ದೀನಿ. ಅದಕ್ಕೆ ಅವ್ರು ಹೇಳ್ತಾ ಇರೋದು ಪೀಸ್ಫುಲ್ಲಾಗಿರಿ. ಇಷ್ಟ್ರ ಮಧ್ಯದಲ್ಲಿ ಹೆಂಗೆ ಪೀಸ್ಫುಲ್ಲಾಗಿರೋದು, ಯಾಕೆ ಪೀಸ್ಫುಲ್ಲಾಗಿರಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಪ್ರತಿದಿನ ನಾವು ತಾಳ್ಮೆ ಕಳ್ಕೊಳ್ಳೋದ್ರಕ್ಕೆ ಲೈಕ್ ತುಂಬ ಬೇಗ ಇರ್ತೀವಂತೆ. ಅದು ಕಳ್ಕೊಂಡು ಕಳ್ಕೊಂಡು ಅದು ಕೂಡ ಅಭ್ಯಾಸ ಆಗಿಬಿಟ್ಟಿರತ್ತಂತೆ. ಆ ಅಭ್ಯಾಸ ಆಗಿ ಆಗಿ ನಮ್ಮ ಲೈಫಲ್ಲಿ ವೈಯಕ್ತಿಕ ಸಂಬಂಧಗಳು ಮುರಿದು ಬೀಳ್ತಾ ಇರುತ್ತಂತೆ.
ಬಿಸ್ನೆಸ್ಸಲ್ಲಿ ನಮಗೆ ಒಡಕು ಬರ್ತಾ ಇರುತ್ತಂತೆ, ವಿಶ್ವಾಸ ತಗ್ತಾ ಇರುತ್ತಂತೆ, ಪರಿಣಾಮಕಾರಿಯಾಗಿ ಜನಗಳ ಜೊತೆಗೆ ನಾವು ವ್ಯವಹಾರ ಮಾಡೋದು, ಮಾತಾಡೋದು ಕಡಿಮೆ ಆಗ್ತಾ ಬಡ ಬರ್ತಾ ಇರುತ್ತಂತೆ. ಸೊ ಇದೆಲ್ಲದ್ರ ಮಧ್ಯ ನೋವು, ಆತಂಕ ಜಾಸ್ತಿ ಆಗತ್ತಂತೆ. ನಮಗೆ ಹೇಗಪ್ಪ ಇದರಿಂದ ನಾವು ರಕ್ಷಿಸ್ಕೊಳ್ಳೋದು ಅನ್ನೋ ಚಿಂತೆ ಜಾಸ್ತಿ ಆಗತ್ತಂತೆ. ಒಂದು ಕ್ಷಣದ ಕೋಪದಲ್ಲಿ ಆಚೆ ಬರುವಂತಹ ಶಬ್ದಗಳಿದೆಯಲ್ಲ, ಆ ಶಬ್ದಗಳು ಸ್ನೇಹನ, ಸಂಬಂಧನ ಒಡೆದಾಕತ್ತಂತೆ. ಶಬ್ದಗಳು ಬಾಣದ ಥರ ಬಿಡುಗಡೆಯಾದ ಕೂಡಲೇ ಅವುಗಳನ್ನು ವಾಪಸ್ ಹಿಡಿಯಲು ಸಾಧ್ಯವಿಲ್ಲ. ನಾವು ಒಂದ್ಸಲ ಬಾಣ ಬಿಟ್ಟರೆ ಅದು ಹೋದ್ಮೇಲೆ ಮತ್ತೆ ಅದನ್ನು ಅದು ಬಾಣ ಬಿಡ್ತಿದ್ದಂಗೆ ಅದನ್ನು ಮತ್ತೆ ಕ್ಯಾಚ್ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ನೀವು ಮಾತಾಡೋಕ್ಕೆ ಮುಂಚೆ ಜಾಗರೂಕತೆಯಿಂದ ಮಾತಾಡಿ. ನೀವು ಮಾತಾಡುವಂಥ ಮಾತನ್ನು, ನೀವು ಮಾತಾಡುವಂಥ ಪದಗಳ ಮೇಲೆ, ಶಬ್ದಗಳ ಮೇಲೆ ನಿಮಗೆ ಹಿಡಿತಾ ಇರಲಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ತಾಳ್ಮೆಯನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದು ಒಂದು ಅತ್ಯುತ್ತಮ ವಿಧಾನ ಇದೆ. ಅದೇನೆಂದರೆ, ನಿಮಗೆ ಯಾರಾದರೂ ಕಿರಿಕಿರಿ ಮಾಡುವಂಥ ವ್ಯಕ್ತಿಗಳು, ನಿಮಗೆ ಇರಿಟೇಟ್ ಮಾಡ್ತಾ ಇರೋರು ಯಾರಾದರೂ ನಿಮ್ಮ ಮುಂದೆ ನಿಮಗೆ ತುಂಬ ಇರಿಟೇಟ್ ಮಾಡ್ತಾ ಇದ್ದರೆ ನೀವು ಇದನ್ನು ಫಾಲೋ ಮಾಡ್ಬೋದು. ಅದು ಯಾವುದು ಗೊತ್ತಾ? ನಾವು ಏನು ಹಂಡ್ರೆಡ್ ಏಳಿಸ್ಬೇಕು ಎಣಿಸ್ಬೇಕಂತೆ. ಓಕೆ, ನೂರರವರೆಗೆ ಎಣಿಸೋದು. ಈಗ ನಮಗೆ ಅಲ್ಲೇನೋ ಗಲಾಟೆ ನಡೀತಾ ಇದೆ ಅಂದರೆ ಆ ಆ ಒಂದು ಸೌಂಡು ನಮ್ಗೆ ಇರಿಟೇಟ್ ಆಗ್ತಾ ಇದೆ. ನಾವು ಅವಾಗ ಸುಮ್ಮನೆ ನೋಡ್ತಾ ಕೂತ್ಕೊಂಡು one two three four five six seven eight nine ten ಅಂತ ಹಂಡ್ರೆಡ್ ಕೌಂಟ್ ಮಾಡಬೇಕಂತೆ. ಆ ಹಂಡ್ರೆಡ್ ಕೌಂಟ್ ಅಷ್ಟೊತ್ತಿಗೆ ಆ ಎದುರುಗಡೆ ನಡೀತಾ ಇರುವಂಥ ಕಿರಿಕಿರಿ, ಆ ಒಂದು ಇರಿಟೇಷನ್ಸ್ ಏನಿರುತ್ತಲ್ಲ ಅದು ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತಂತೆ. ಅಂದರೆ ನಮ್ಮ ಫೋಕಸ್ಸು ಆ ಗಲಾಟೆ ಮೇಲೆ ಹೋಗೋದ್ರ ಬದಲು ನಮ್ಮ ಕೌಂಟ್ ಮೇಲೆ ಹೋಗುತ್ತಂತೆ. ನಮ್ಮ ಮನಸ್ಸು ಕೌಂಟ್ ಮೇಲೆ ಫೋಕಸ್ ಮಾಡಿದಾಗ ಗಲಾಟೆ ಆಟೋಮೆಟಿಕ್ಕಾಗಿ ಅಲ್ಲಿ ಗಲಾಟೆ ನಡೀತಿರುತ್ತೆ, ಬಟ್ ನಮ್ಮ ಒಳಗಡೆ ಆ ಗಲಾಟೆ ಪ್ರಮಾಣ ಜಾಸ್ತಿ ಹೋಗಲ್ಲ ಅಂತ. ಸೊ ಯಾವುದಾದ್ರೂ ಈ ಥರ ಜಗಳ ನಡೆಯೋ ಟೈಮಲ್ಲಿ ಒನ್ ಟು ತ್ರೀ ಫೋರ್ನ ಹಂಡ್ರೆಡ್ ಕೌಂಟ್ ಮಾಡಿಬಿಡಿ, ಸ್ಟಾಪ್ ಆಗಿಬಿಡುತ್ತೆ. ಅವ್ರು ಏನಾದರೂ ಮಾತಾಡ್ತಾ ಇರಲಿ, ಇರಿಟೇಟ್ ಆಗೋ ಥರ ನೀವು ಕೌಂಟ್ ಮಾಡ್ತಾ ಹೋಗಿ. ಇದು ಒಂದು ವಿಧಾನ. ಇನ್ನೊಂದು ವಿಧಾನ ಏನಂದರೆ, ಪ್ರಾಚೀನ ಋಷಿಗಳು ಇದನ್ನು ಫಾಲೋ ಮಾಡ್ತಾ ಇದ್ರಂತೆ. ಅವರು ಇದಕ್ಕೆ ಒಂದು ಹೆಸರಿಟ್ಟಿದ್ದಾರಂತೆ. ಅದೇನು ಅಂದರೆ, ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಮೂರು ಬಾಗಿಲುಗಳನ್ನು ದಾಟಿದಾಗ ಮಾತ್ರ ನಾನು ಮಾತಾನ ಮಾತನಾಡುತ್ತೇನೆ. ಮೂರು ಬಾಗಿಲು ಅಂತ ಅವ್ರು ಫಿಕ್ಸ್ ಮಾಡಿದಾರಂತೆ. ಆ ಮೂರು ಬಾಗಿಲು ದಾಟಿದ್ರೆ ಮಾತ್ರನೇ ಋಷಿ ಮುನಿಗಳು ಮಾತಾಡ್ತಾರಂತೆ, ಇಲ್ಲ ಅಂದರೆ ಮಾತಾಡಲ್ವಂತೆ. ಏನು ಆ ಮೂರು ಬಾಗಿಲು ಅಂದರೆ, ಮೊದಲನೇದು, ಈ ಈಗ ನಾನು ಮಾತಾಡೋಕ್ಕೆ ಹೋಗ್ತಾ ಇರುವಂತಹ ನನ್ನ ಬಾಯಿಂದ ಹೊರಗಡೆ ಬರ್ತಾ ಇರುವಂತಹ ಶಬ್ದ ಸತ್ಯವಾಗಿದೆಯಾ, ಸತ್ಯನ ಹೇಳಕ್ಕೆ ಹೋಗ್ತಾ ಇದ್ದೀನ ನಾನು ಅಂತ ಫಸ್ಟ್ ಯೋಚನೆ ಮಾಡ್ತಾರಂತೆ. ಹೌದು ಅಂದರೆ ಆ ಬಾಗಿಲನ್ನ ತೆಗೆದು ಎರಡನೇ ಬಾಗಿಲಿಗೆ ಹೋಗ್ತಾರಂತೆ. ಆ ಎರಡನೇ ಬಾಗಿಲು ಯಾವುದು ಅಂತ ಅಂದರೆ, ಈ ಶಬ್ದಗಳು ನನ್ನ ಬಾಯಿಂದ ಹೊರ ಬರ್ ಬರ್ ಬರಬೇಕಾಗಿರುವಂಥ ಈ ಪದಗಳು, ಈ ಶಬ್ದಗಳು ಇವಾಗ ಅವಶ್ಯಕತೆ ಇದೆಯಾ, ಇವಾಗ ಅಗತ್ಯ ಇದೆಯಾ ಅಂತ ಚೆಕ್ ಮಾಡ್ತಾರಂತೆ. ಹೌದು ಅಂತ ಅನಿಸಿದಾಗ ಎರಡನೇ ಬಾಗಿಲನ್ನ ದಾಟಿ ಮೂರನೇ ಬಾಗಿಲಿಗೆ ಬರ್ತಾರಂತೆ. ಆ ಮೂರನೇ ಬಾಗಿಲಲ್ಲಿ ಅವ್ರು ಕೇಳ್ಕೊಳ್ಳೋದೇನಂತ ಅಂದರೆ, ನನ್ನ ಬಾಯಿಂದ ಹೊರಗೆ ಬರುವಂಥ ಶಬ್ದಗಳು ಮತ್ತು ಪದಗಳು ವಿನಯವಾಗಿದೆಯಾ, ಯಾರಿಗೂ ನೋವು ಮಾಡಲ್ವಾ ಅಂತ ಯೋಚನೆ ಮಾಡ್ತಾರಂತೆ. ಹೌದು ಅಂದರೆ ಮಾತ್ರನೇ ಅವರ ತುಟಿ ತೆಗಿತಾರಂತೆ, ಅವರು ಮಾತಾಡ್ತಾರಂತೆ, ಅವರ ಒಳಗಡೆ ಇರುವಂಥ ಶಬ್ದಗಳನ್ನು ಪ್ರಪಂಚಕ್ಕೆ ಬಹಿರಂಗಗೊಳಿಸ್ತಾರಂತೆ. ಎಷ್ಟು ಚೆನ್ನಾಗಿದೆ ಅಲ್ಲ? ನಾವು ಇದೇ ಥರನೇ ಏನಾದರೂ ಒಂದು ಮಾತಾಡೋಕ್ಕೆ ಮುಂಚೆ ಈ ಮೂರು ಯೋಚನೆ ಮಾಡಿದ್ರೆ, ನಾನಿವಾಗ ಮಾತಾಡೋಕ್ಕೆ ಹೋಗ್ತಾ ಇರೋದು ಸತ್ಯನಾ, ಇವಾಗ ಮಾತಾಡೋ ಅಂಥ ನೆಸೆಸಿಟಿ ಇದೆಯಾ, ಆ್ಯಂಡ್ ಮಾತಾಡೋ ನಾನು ಮಾತಾಡ್ತಾ ಇರೋದ್ರಲ್ಲಿ ವಿನಯ ಇದೆಯಾ, ಯಾರಿಗೂ ತೊಂದರೆ ಆಗಲ್ವಾ ಅಂತ ನಾವು ನೋಡ್ಕೊಂಬಿಟ್ರೆ ಮೇ ಬಿ ಎಷ್ಟು ಜಗಳಗಳು, ಎಷ್ಟು ಮನಸ್ತಾಪಗಳು ಅವಾಯ್ಡ್ ಆಗುತ್ತೆ, ಎಷ್ಟು ನೆಮ್ಮದಿ ನಮ್ಮಲ್ಲಿ ಹೆಚ್ಚಾಗತ್ತೆ, ಶಾಂತಿಯಾಗಿರೋದಕ್ಕೆ ಇದು ಎಷ್ಟು ಕಾರಣ ಆಗುತ್ತೆ ಅಲ್ವಾ? ಇದನ್ನು ನಾವು ಫಾಲೋ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ನಾವು ಯೋಚನೆ ಮಾಡಬೇಕು. ಆ್ಯಂಡ್ ಮಾತಾಡುವಂಥ ಮಾತು, ಶಬ್ದಗಳು ಜ್ಞಾನದಿಂದ ತುಂಬಿದೆಯಾ ಅಂತ ಚೆಕ್ ಮಾಡಬೇಕಂತೆ. ಸೊ ಇವಾಗ ನಾವು ನೋಡಬೇಕಾಗಿರೋದೇನೆಂದರೆ, ನಾವು ಬಳಸ್ತಾ ಇರುವಂಥ ಪದಗಳನ್ನು ನೀವು ಗಮನಿಸಿ ಲಿಸ್ಟ್ ಮಾಡಿ ಇಟ್ಕೊಳ್ಳಿ. ಅದು ಹಿತವಾಗಿದೆಯಾ ಅಥವಾ ಬೇರೆಯವ್ರಿಗೆ ನೋವು ಥರ ಇದೆಯಾ, ಕಿರಿಕಿರಿ ಮಾಡ್ತಾ ಇದೆಯಾ ಅಥವಾ ಒಳ್ಳೆಯದನ್ನು ಬಯಸ್ತಾ ಇದೆಯಾ, ತೊಂದರೆ ಮಾಡುತ್ತಾ, ಸಮಸ್ಯೆ ಮಾಡುತ್ತಾ ಅಥವಾ ಪರಿಹಾರ ಮಾಡುತ್ತಾ, ಇದನ್ನೆಲ್ಲ ನಾವು ಯೋಚನೆ ಮಾಡಿ ಈಗ ಮಾತಾಡಬೇಕಾಗಿರೋ ಮಾತು ಅಥವಾ ಶಬ್ದಗಳು, ಪದಗಳು ಯಾವ ಥರ ಇದೆ ಅಂತ ನಾವು ನೋಡ್ಕೋಬೇಕಂತೆ. ಅಂದರೆ ಬಳಸೋ ಪದದಿಂದ ಕೂಡ ನಮ್ಮ ವ್ಯಕ್ತಿತ್ವ ಇಲ್ಲಿ ಗೊತ್ತಾಗುತ್ತೆ, ಕರೆಕ್ಟ್ ಅಲ್ವಾ? ನಾವು ಬಳಸೋ ಪದದಿಂದ ನಮ್ಮ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ. ನಿಜಕ್ಕೂ ನನಗೆ ಈ ಒಂದು ಚಾಪ್ಟರಲ್ಲಿ ನನಗೆ ಅರ್ಥ ಆಗಿದ್ದೇನೆಂದರೆ, ನಾನು ಚಿಕ್ಕದ್ರಲ್ಲಿದ್ದಾಗ ನನ್ನ ಫ್ರೆಂಡ್ಸ್ಗಳೆಲ್ಲ ಹೇಗೆ ಮಾತಾಡ್ತಾಯಿದ್ರು, ನಾವು ಯಾವ ಥರ ಜನರಲ್ಲಿ ಇರ್ತೀವಿ ಹಂಗೆ ಮಾತಾಡ್ತೀವಿ ಅಲ್ಲ. ಸೊ ನಾರ್ಮಲಿ ನಾವು ಒಂಥರ ಲೈಕ್ ಏಕವಚನದಲ್ಲಿ ಮಾತಾಡೋದು, ಆಮೇಲೆ ಏನೇನೇನೇನೋ ಮಾತಾಡೋದು, ಏನಂತಾರೆ ಹೊಗೆ ಬಾರೆ ಅನ್ನೋದಾಗಿರ್ಬೋದು, ಮಕ್ಕಳ ಜೊತೆ ಹೇಳೋದಾಗಿರ್ಬೋದು, ಈ ಥರ ಏನೇನೋ ಮಾತಾಡ್ತಾ ಇದ್ವಿ ನಾವು ಕೂಡ. ಓಕೆ, ಬಟ್ ಇವಾಗ ಹೇಗಾಗಿದೆ ಅಂತ ಅಂದರೆ, ನಾವು ಮಾತಾಡಬೇಕಾದ್ರೆ ಮಾತಾಡೋ ಪದಗಳ ಮೇಲೆ ಗಮನ ಇರಬೇಕು ಅಂತ ಗೊತ್ತಾಗಿದೆ. ನಾನು ಇತ್ತೀಚೆಗೆ ನನ್ನ ಚೈಲ್ಡ್ಹುಡ್ ಫ್ರೆಂಡನ್ನು ಭೇಟಿಯಾಗಿದ್ಲು. ಕೆಲವೊಂದು ಮಾತಾಡಬೇಕಾದ್ರೆ ನಾನು ಆ ಕೆಲವೊಂದು ಶಬ್ದಗಳನ್ನು ಬಳಸ್ತಾ ಇದ್ದಿದ್ದನ್ನು ನೋಡಿ, ನಿನ್ನ ಬಾಯಲ್ಲಿ ಒಂದು ಕೂಡ ನೀನು ಅವಾಗ ಬಳಸ್ತಾ ಇರುವಂಥ ಶಬ್ದಗಳು ಬರ್ತಾ ಇಲ್ಲ ಅಂತ ಅವಳು ನಕ್ಕೊಂಡು ಹೇಳಿದ್ಲು. ನಾನು ಅವಳನ್ನ ಕೇಳಿದೆ, ಯಾವ ಶಬ್ದ ಬಳಸ್ತಾ ಇದ್ದೆ ಹೇಳು, ನಂಗೆ ಒಂಚೂರು ನೆನಪು ಮಾಡು ಅಂತ. ಅವಳೊಂದು ಮೂರು ನಾಲ್ಕು ಹೇಳಿದ್ಲು, ನೀನು ರಿಪೀಟೆಡ್ಲಿ ಈ ಥರ ಬೈತಾ ಇದ್ದೆ, ಯಾರಿಗಾದ್ರೂ ಬೈಬೇಕಂದ್ರೆ ನೀನು ಈ ವರ್ಡ್ಸಿಂದನೇ ಬೈತಾ ಇದ್ದೆ ಅಂತ. ನಂಗೆ ಅವಾಗ ಶಾಕ್ ಆಗಿದ್ದೇನೆಂದರೆ, ನಾನು ಇಷ್ಟು ಈ ಥರ ಎಲ್ಲ ಮಾತಾಡ್ತಾ ಇದ್ನಾ ಅಂತ. Because ನಿಜವಾಗ್ಲೂ ನಾವು ಮಾತಾಡ್ತಾ ಇರೋ ಮಾತು, ಬಳಸ್ತಾ ಇರೋ ಶಬ್ದ, ಪದಗಳನ್ನು ನಾವು ಅಬ್ಸರ್ವ್ ಮಾಡಬೇಕು. ಆ್ಯಂಡ್ ಅದನ್ನು ನಾವು ಕಾನ್ಸಂಟ್ರೇಟ್ ಮಾಡಿ ಅದ್ರ ಪ್ರಕಾರ ನಾವೇನಾದರೂ ನಮ್ಮ ಪದಗಳ ಮೇಲೆ ಹಿಡಿತಗಳನ್ನು ಇಟ್ಕೊಂಡ್ರೆ ನಿಜವಾಗ್ಲೂ ನಾವು ಪೀಸ್ಫುಲ್ಲಾಗಿರ್ಬೋದು, ನಮ್ಮ ಎದುರುಗಡೆ ಇರೋರು ಕೂಡ ನಮ್ಮ ಜೊತೆ ಪೀಸ್ಫುಲ್ಲಾಗಿರೋ ಥರ ನಾವು ನೋಡ್ಕೋಬೋದು. Thank you.